ಹಾಯ್ ಜನರೇ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮದು ಮುತ್ತುದು ಬ್ರೇಕಪ್ ಆಯಿತು. ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಜನರೇ, ಎಷ್ಟು ಅಂತ ಸಹಿಸ್ಕೋಬೇಕು ನಾನು. ಅವನು ಏನು ಇಲ್ದಿರೋ ಟೈಮಲ್ಲಿ ನಾನು ಅವನಿಗೆ ಕಷ್ಟಕ್ಕೂ ಆಗಿದ್ದೀನಿ, ಎಲ್ಲದಕ್ಕೂ ಆಗಿದ್ದೀನಿ, ಅವನ ಜೊತೆ ಎಲ್ಲದಕ್ಕೂ ನಿಂತಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅವನು ನನ್ನ ಕ ಎಲ್ಲ ಕಷ್ಟಕ್ಕೂ ನಿಂತಿದ್ದಾನಿಲ್ಲ ಅಂತೆಲ್ಲ, ಬಟ್ ನನಗೇನು ಅವ್ನು ನನಗೇನು ಮಾಡಿಲ್ಲ, ಅದು ನಾನು ಅವನಿಗೆಲ್ಲ ಮಾಡಿದ್ದೀನಿ. ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಎಲ್ಲರ ಮುಂದೆ ಅವಮಾನ ಮಾಡೋದು, ಲೈವಲ್ಲಿ ಬಂದು ಸಿಂಪತಿ ಗಿಡಿಸ್ಕೊಂತೀನಿ ಅಂತೆಲ್ಲ ಮಾತು ಹೇಳೋದು. ನಾನು ಸಿಂಪತಿಯಿಂದ ಬಂದು ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನಾನು ಯಾರಿಂದ ಬಂದಿದ್ದೀನಿ, ಏನು ಮಾಡಿದ್ದೀನಿ ಎಲ್ಲ ಗೊತ್ತಿದೆ. ನನ್ನ ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದಿನಾ ಜಗಳ ಮಾಡೋದು, ದಿನಾ ನನಗೆ ಕಿರಿಕಿರಿ ಆಗೋದು, ನನ್ನ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಆ ಮನುಷ್ಯ. ಎಲ್ಲ ಇವಾಗ ಇವಾಗ ತುಂಬ ಬದಲಾಗಿದ್ದಾನೆ. ಯಾರು ಯಾರು ಏನು ಎಲ್ಲಿ ಡೈವರ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ ಜನರೇ, ಯಾರು ಏನು ಎಲ್ಲಿ ಡೈವರ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಅದನ್ನ ನನ್ ನನಗೆ ತುಂಬ ಬೇಜಾರಾಗಿದ್ರು ವಿಷಯ ಏನಂದ್ರೆ, ನನ್ನ ಜೊತೆ ಬೆಳಿಗ್ಗೆಯಿಂದ ಮಾತಾಡ್ತಿದ್ದ. ಮಾತಾಡ್ತಿರುವಾಗ ಮಧ್ಯದಲ್ಲಿ ನನ್ನ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ, ನನ್ನ ಫ್ರೆಂಡ್ ಅವನು. ನನಗೂ ಅವನು ಯಾವ ಸಂಬಂಧನೂ ಇಲ್ಲ, ಬರೀ ಫ್ರೆಂಡ್ಶಿಪ್ ಅಷ್ಟೇ. ನಾನು ಒಳ್ಳೆ ಫ್ರೆಂಡ್ ಅಷ್ಟೇ, ಲವ್ ಅಲ್ಲ, ಲವರ್ಸ್ ಅಲ್ಲ, ನಾವು ಫ್ರೆಂಡ್ ಅಷ್ಟೇ. ಸುನೀಲ್, ನನ್ಗೆ ಈ ವಿಡಿಯೋ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ. ನಿನ್ಗೆ ಹರ್ಟ್ ಆಗಿದೆ ಸಾರಿ, ನನ್ನಿಂದ ನಿಂಗೆ ಹರ್ಟ್ ಆಗಿದೆ ಬಾಲ ಅಂತ ಗೊತ್ತು, ಸಾರಿ. ನಮ್ ಸುನೀಲ್ ನನಗೆ ಫ್ರೆಂಡ್ ಅಷ್ಟೇ ಜನರೇ. ನೋಡಿ ಜನ, ನನ್ನ ಸುನೀಲ್ ನನಗೆ ಫ್ರೆಂಡ್ ಅಷ್ಟೇ. ಅವನ್ ಅವನಿಗೆ ನಾನು ಚುಡಾಯಿಸ್ತೀನಿ, ಅವನಿಗೂ ಅಷ್ಟೇ. ದಚ್ಚು ಅಂತ ನನ್ನ ಫ್ರೆಂಡ್ ಇದ್ದಾನೆ, ಅವನ ಜೊತೆ ವಿಡಿಯೋ ಮಾಡಿ ಅವನ ಅವನ ಜೊತೆ ಟ್ರೋಲು ಆಗಿದ್ದೀನಿ. ಅಂದ್ರೆ ಅವ್ನು ಟ್ರೋಲು ಆಗಿದ್ದಾನೆ ನನ್ನ ಜೊತೆ. ವಿಡಿಯೋ ಅವನು ಫ್ರೆಂಡೇ, ಅವನಿಗೂ ಟೀಸ್ ಮಾಡ್ತಿದ್ದೆ, ಇವಳಿಗೂ ಇವನಿಗೂ ಟೀಸ್ ಮಾಡ್ತಿದ್ದೆ. ಸುಮ್ಮನೆ ನಾನು ದಚ್ಚು ಸುನೀಲ್ ಕಾಲ್ ಮಾಡ್ದ ಅಂತೇಳಿ ಮಾತಾಡ್ತಿದ್ದೆ. ಅವನು ಅವನು ಮೊದಲೇ ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಎಲ್ಲ ಇದೆ. ಸೊ ನಾನು ಮಾತಾಡ್ತಾ ನಾನು ಅವನಿಗೆ ಕ್ರಶ್ ಅಂತ ನಾನು ನಾನು ಅವನಿಗೆ ಕ್ರಶ್ ಅಂತ ಹೇಳ್ಕೊಂಡು ಸುಮ್ ಸುಮ್ಮನೆ ಅವನ್ನ ಚುಡಾಯಿಸ್ತಿದ್ದೆ. ಬಟ್ ಸೀರಿಯಸ್ ಅಲ್ಲ, ಅವನಿಗೂ ಗೊತ್ತಿದೆ ಅದು, ಸುನೀಲ್ಗೂ ಗೊತ್ತಿದೆ. ಸುನೀಲ್ ಕೂಡ ತುಂಬಾ ಒಳ್ಳೆ ಫ್ರೆಂಡ್ ನನಗೆ ಗೊತ್ತಿದೆ, ಅವರು ಕೂಡ ಗೊತ್ತಿದೆ, ಒಳ್ಳೆ ಫ್ರೆಂಡ್ ಅಷ್ಟೇ ನನಗೆ ಸುನೀಲು ಗೊತ್ತಿದೆ. ಬಟ್ ನಾವು ನಾವು ಹತ್ರ ಸುಮ್ಮನೆ ತಮಾಷೆಗೆ ಚುಡಾಯಿಸ್ತಿದ್ದೆ, ನಗಿಸ್ತಿದ್ದೆ ಅವನ್ನ. ಸೊ ತಮಾಷೆಗೆ ಚುಡಾಯಿಸ್ತಿರುವಾಗ ಈ ಥರ ಎಲ್ಲ ಹೇಳೋದು ತಪ್ಪಿದೆ ಜನರೇ. ಈ ಥರ ಎಲ್ಲ ಅವ್ನ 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 ಲವ್ ಮಾಡ್ತಾಳೆ ಏನಿಲ್ಲ ಅಂದ್ ಇದೆ. ಆಮೇಲೆ ಏನಾಗೋಯ್ತು ಅಂದ್ರೆ, ಸುನೀಲಿಗೆ ಮುತ್ತು ಕಾಲ್ ಮಾಡ್ದೆ, ಯಾರ ಜೊತೆ ಮಾತಾಡ್ತಾರೆ ನೋಡಿ, ಇದೇ ಅನುಮಾನ ಅನ್ನೋದು, ಯಾರ ಜೊತೆ ಮಾತಾಡ್ತಿದ್ದಾರೆ ಅಂತೇಳಿ. ಅದಕ್ಕೆ ಸುನೀಲ್ ಎತ್ತಿಲ್ಲ ಮುತ್ತುದು ಫೋನು. ಫೋನ್ ಎತ್ತಿಲ್ದಿರೋ ಕಾರಣಕ್ಕಾಗಿ ಎತ್ತಿಲ್ದಿರೋ ಕಾರಣಕ್ಕಾಗಿ ದಚ್ಚುಗೆ ಫೋನ್ ಮಾಡಿಬಿಟ್ಟು ಸುನೀಲ್ ನಂಬರ್ ಕೊಟ್ಟಿರೋದು. ದಚ್ಚು ನೋಡು ಹಿಂಗೆ.
ಹ್ಮ್.
ಹ್ಮ್, ಆಮೇಲೆ
ಆಮೇಲೆ ಏನು?
ಸೋನಿ,
ಹಾ.
ಏನು ಕಿಪ್ಪಿ ಲವರ ನಿನ್ಗೆ?
ಅಲ್ಲ
ಒಳ ಒಳಗಡೆ ನಡ್ತಿದ್ಯಾ ನೋಡು, ಅಣ್ಣಂಗೆ ಹೇಳ್ದೆ.
ಹಾಗೇನಿಲ್ಲಪ್ಪ ಪಾಪ.
ನೋಡಿ ಯಾವಾಗ ಮದ್ವೆ? ನಾಳೆ.
ಏ ಇಲ್ಲ, ಹಂಗೇನಿಲ್ಲ, ಮದ್ವೆ ಗಿದ್ವೆ ಏನಿಲ್ಲ.
ಇರಿ, ಇವತ್ತೇ ನ್ಯೂಸ್ ಚಾನಲ್ ಅವ್ರಿಗೆ ಹೇಳ್ತೀನಿ.
ಏ ಸುನೀಲ್, ಸುಮ್ನೆ ಇರು, ನಿನ್ ತಕ್ಕಿ ನಂಬೇಡ, ಅದೋ ಮುತ್ತುಗ ಹಾಕೊಟ್ಬಿಡ್ತಾ ನೀನು.
ಓ ಏನು ನಾನು ಹೋಗಿ ಹಾಕೊಡ್ತೀನ?
ಹ್ಮ್.
ಮತ್ತಳೆ ಈ ಡೈಲಾಗ್ ಬೇಕಿತ್ತು ಕಿಪ್ಪಿ. ಆಯ್ತು, ಏ ಕಟ್ ಮಾಡೋ ಕಾಲು. ಹ್ಮ್
ಏ ಇರ್ಲಿ, ಮಾತಾಡೋ ಬೇಕಾ?
ಕಟ್ ಮಾಡೋ ಕಿಪ್ಪಿ.
ಹಲೋ, ಸುಮ್ನೆ ತಮಾಷೆಗೆ ಹೇಳಿದ್ರೆ ಇವನಿಗೆ ಎಷ್ಟು ಕೊಬ್ಬು ನೋಡು.
ಹಾ.
ಹಲೋ,
ಹಲೋ,
ಓದ್ನಾ?
ಇಲ್ಲ ಇದಾನೆ.
ಏಯ್ ಹೋದ ಅಂತ ಹೇಳಿ.
ಮಸ್ಕಿರಿ ಮಾಡ್ಬೇಡಪ್ಪ.
ಮಸ್ಕಿರಿ ಮಾಡ್ತೀಯೇನು
ಆಯ್ತತ್ತೆ ಸುನೀಲ್, ಮಾತಾಡು. ನೀನ್ ಯಾಕೆ ನನ್ ಕೈ ಕೊಟ್ಟು ಮಾತಾಡ್ತಿದ್ಯಾ?
ಏ ನನ್ ವಾಯ್ಸ್ ಚೇಂಜ್ ಆಗಿದೆ, ನಂಗೆ ಹುಷಾರಿಲ್ಲ.
ಸುಳ್ಳು ಹೇಳ್ಬೇಡ ಸುನೀಲ್, ನಿನ್ಗೆ ಹುಷಾರಿಲ್ಲ ಗೊತ್ತು, ಮತ್ ನೀನ್ ಸುಳ್ಳು ಹೇಳ್ತಿದ್ಯಾ?
ಕಿಪ್ಪಿ?
ಮಾಡು, ನನ್ನ ವಾಯ್ಸ್ ಕ್ಲಿಯರ್ ಮಾಡ್ಕೋ.
ಕಿಪ್ಪಿ, ನಂದು ಒಂದೇ ಒಂದು ಇವತ್ತು ಬರೀ ನಾಲ್ಕು ಅವರ್ ಕೊಲಾಬ್ರೇಷನ್ ತಗೋ
ಹ್ಮ್. ಏ ಲೇ, ನೀನ್ ಬರೀ ಕೊಲಾಬ್ರೇಷನ್ ತಗೋ.
ಕಿಪ್ಪಿ.
ಏ ನಂದು ಐಡಿ ಓಡಲ್ಲ ಗುರು, ನೀನ್ ಬೇಕಿದ್ರೆ
ಇಷ್ಟೇನಾ ಕಿಪ್ಪಿ? ಕಿಪ್ಪಿ ಎಂದರೆ
ಫಾಲೋವರ್ಸ್ ಆಗಿದೆ, ಮುತ್ತು ಹತ್ರ ಹೋಗ್ಬಾರ್ದು ನೀನು. ಹೋಗು
ಮುತ್ತುಗೂ ಕೊಟ್ಟಿದ್ದೀನಿ.
ಹೋಗು ಹೋಗು, ಮುತ್ತು ಕೊಡ್ಕೊ ಹೋಗು. ನೀನ್ ಮುತ್ತು ಉಂಟು, ನೀನು ಉಂಟು, ನಮಗೆ ಏನ್ ಹೇಳಕ್ ಬರ್ಬೇಡ. ನಾನುಂಟು, ನಿಮ್ಮಿಬ್ರು ಇದಕ್ಕೆ ಇಲ್ಲ, ನನ್ನ ಅಕೌಂಟೆ ಬಿದ್ದೋಗಿದೆ ಅಲ್ಲಿ.
ಕಿಪ್ಪಿ ಎಂದರೆ ಏನೋ ಒಂಥರ ಮುಲ ಮುಲ ನನಗೆ.
ಏ ನಿನ್ನ ಅಜ್ಜಿ ಪಿಂಡ ಹೊಡೆದೇ ಬಿಡ್ತೀನಿ
ಏ ಕಿಪ್ಪಿ ಇಷ್ಟೇನಾ ಮಚ್ಚಿ?
ಅಂದ್ರೆ.
ಪ್ಲೀಸ್ ಮಚ್ಚಿ, ಬರೀ ನಾಲ್ಕು ಅವರ್ ತಗೋ ಮಚ್ಚಿ.
ನಾಲ್ಕು ಅವರ್ ತಗೊಳ್ಳಲ್ಲ, ಐದು ಅವರ್ ತಗೊಳ್ಳಲ್ಲ ನನ್ನ ಹೋಗಿದೆ.
ಮಚ್ಚಿ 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 ಪ್ಲೀಸ್ ಮಚ್ಚಿ.
ಏ ಲೇ, ಇವಾಗ ಮುತ್ತು ಜೊತೆ ನಾನು ನಿಮ್ ನಿಮ್ಮಿಬ್ರು ಸವಾಸನೆ ಬೇಡ ನಂಗೆ.
ಮಚ್ಚಿ ಪ್ಲೀಸ್ ಮಚ್ಚಿ ಪ್ಲೀಸ್ ಮಚ್ಚಿ.
ಏ ಸುನೀಲ್, ಏನು ನೀನು ನನ್ ನನ್ನ ನನ್ನ ಕ್ರಶ್ ಅಂದ್ಬಿಟ್ಟು ಹಿಂಗೆಲ್ಲ ಹೊಟ್ಟೆ ಉರಿಸ್ತಿದ್ಯಾ?
ಮಚ್ಚಿ ಪ್ಲೀಸ್ ಮಚ್ಚಿ, ನಾಲ್ಕು ಅವರ್. ಏ ಸುನ್ ಏ ಕ್ರಶು ಹೇಳಪ್ಪ ಅವಳಿಗೆ ನಾಲ್ಕು ಅವರ್ ನಾಲ್ಕು ಅವರ್ ತಗೊಳಕ್ಕೆ
ನಾನೇ ಹೇಳುವಂತ ನಿಮ್ದವ್ರದ್ದು
ಹೇಳು ನೀನು.
ನಾನು ನಾನು ಹೇಳಿದ್ರೆ ಕೇಳಲ್ಲ ಯಾರು.
ಏ ನೀನ್ ಹೇಳ್ದೆ ಪಕ್ಕ ಕೇಳ್ತಾಳೆ, ಹೇಳು ಒಂದ್ಸತಿ.
ಇಡ್ಲಿ
ಹ್ಞೂ ಹೇಳು ಸುನೀಲು.
ಏನಾದ್ರು ಮಾಡ್ಕೊಡಿ.
ಹ್ಞೂ ಅಷ್ಟೇ.
ಏನು
ಹೇಳಿದೀನಿ ನೋಡು.
ನಿನ್ನಿಷ್ಟ ತಗೋ. ಏನಂತೆ?
ಏ ಏನು ಅಂತಿಲ್ಲ ಪಾಪ ಅವನು.
ನಾನ್ ನಿನಗೂ ಕಳ್ಸಿದೀನಿ ನೋಡೋ ಸ್ಟೋರಿ ಹಾಕು ಹಂಗೆ. ಕಿಪ್ಪಿ ತಗೋ ನಾಲ್ಕು ಅವರು.
ಇಲ್ಲೋ
ಕಿಪ್ಪಿ ಇಷ್ಟೊಂದು ಕೇಳ್ತಾ ಇದ್ದೀನಿ. ಕಿಪ್ಪಿ ಇಷ್ಟೊಂದು ಕೇಳ್ಬೇಕಾ?
ಕಿಪಿ ಕಿಪಿ ಲಿಪಿ ಲಿಪಿನೂ ಇಲ್ಲ, ಕಿಪಿನೂ ಇಲ್ಲ ಇಲ್ಲಿ.
ಪ್ಲೀಸ್ ಕಿಪ್ಪಿ ನಾಲ್ಕು ಅವರ್.
ಹೋಗಿದೆ ನೀನು ಬೇಕಿದ್ರೆ ತನಿಖೆ ಆಗಿರೋ
ಅವ್ರ ಹತ್ರ ಹೋಗಿ ಕೇಳ್ಕೊಬೋದು.
ಅವನು ಕೊಟ್ಟಾಯ್ತು, ತಗೊಂಡು ಆಯ್ತು ಕಿಪ್ಪಿ. ನಾಲ್ಕು ಅವರ್ ತಗೋ ಕಿಪ್ಪಿ.
ಅವನು ಅವನ್ಗೆ ಅವನ್ ಅವನ್ಗೆ ಅವ್ನ್ ತಗೊಂಡ್ ಹೋಗ್ಲಿ ಆಯ್ತಾ? ನಾನು ಏನು ತಗೊಂಡ್ ನನ್ಗೂ ಅವನಿಗೂ ಇನ್ ಮುಂದೆ ಸಂಬಂಧನೇ ಇಲ್ಲ.
ಕಿಪ್ಪಿ ನಾಲ್ಕು ಅವರ್ ತಗೋ ಕಿಪ್ಪಿ.
ನಾಲ್ಕು ಅವರು ಇಲ್ಲ, ಐದು ಅವರು ಇಲ್ಲ, ಆಯ್ತಾ?
ಇಷ್ಟೊಂದು ಕೇಳ್ಬೇಕಾ?
ಹಾ?
ಇಷ್ಟೊಂದು ಕೇಳ್ಬೇಕಾ?
ಇಷ್ಟೊಂದು ಕೇಳ್ಬೇಕು ನಾನು.
ಅದಕ್ಕೆ only four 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 hours ತಗೋ ಅಷ್ಟೇ.
ಅಯ್ಯೋ ದೇವ್ರೇ, ಸುನೀಲ್ ಹೇಳೋ ಇಲ್ಲಿ ಏನು ನಗೊಂಡ್ ಬಿದೋಗಿರೋ ಕೆಲ್ಸ ಇಲ್ಲ.
ಅವ್ರ ಅಕೌಂಟ್ ಕೆಳಗಡೆ ಬಿದ್ದೋಗಿದೆ ಅಂತ.
ಏ ಕ್ರಶು ತಗೊಳಕ್ ಹೇಳು ಕ್ರಶು.
ನಾನು ಅವ್ರ ಐಡಿ ಅವ್ರ ಇಷ್ಟ ಅದು, ನಾನು ಹೇಳಿದ್ರೆ ಕೇಳ್ತಾರ?
ಈಗ ನಾನು ಹೇಳು ಒಂದೇ ಅಷ್ಟೇ, ಕಿಪ್ಪಿಯವರೇ ತಗೊಳ್ಳಿ ಅನ್ನು.
ಅವರೇ ತಗೊಳ್ರಿ ಹೋಗ್ಲಿ ಪಾಪ.
ಮನೆ ಕಾಯುವಾಗ ಬಾ ಕಳಿಸು, ನಿಂಗೆ ಮಾಡ್ತೀನಿ ಬಾ ಬಾ, ಪರ್ಸನಲ್ ಆಗಿರ್ತೀನಿ ಬಾ ನಿಂಗೆ.
ಇರ್ಲಿ ಇರ್ಲಿ ತಗೊಳ್ರಿ ಅವರೇ ಪಾಪ.
ಹ್ಮ್ ಸರಿ ಬಾಯ್.
ಕಿಪ್ಪಿಯವರೇ ತಗೊಳ್ರಿ ಫಸ್ಟು. ಹಲೋ,
ಹೋದ್ರು ಅವರು.
ಹಾ ಏನಪ್ಪ ನಿಂದು ಅವಳ ಜೊತೆ ಕುಯ್ತಾ ಇರೋದು?
ಹ್ಮ್ ಏನಿಲ್ಲ, ಸುಮ್ಮನೆ ಕಾಲ್ ಮಾಡಿದ್ಲು.
ಲವ್ ಮಾಡೋರ್ ಕಂಡ್ರೆ ನಮ್ಗೆ ಆಗಲ್ವೇ?
ಏ ನಿಜ ಹಂಗೆ ಮಾತಾಡ್ತಿದ್ವಿ, ಹಂಗೆ ಮಾತಾಡ್ತಿದ್ವಿ ಸುಮ್ಮನೆ.
ಹಾ ಏನಂತ ಮಾತಾಡ್ತಿದ್ದಪ್ಪ?
ಅದೇ
ಹಾ
ಸುಮ್ಮನೆ.
ಕೇಳ್ತಿಲ್ಲ, ಸುಮ್ಮನೆ ಮಾತಾಡ್ತಿದ್ದ.
ಹ್ಮ್
ಹ್ಮ್ ಮತ್ತೆ
ಹೇಳ್ಬೇಕು ನೋಡ್ರಿ.
ಆಯ್ತಾಯ್ತು, ನಿಮ್ಮ ಹುಡುಗಿ ಜೊತೆ ಕಂಟಿನ್ಯೂ ಮಾತಾಡು. ಸ್ಟೋರಿ ಹಾಕಕ್ಕೆ ಅದು ಕೊಲಾಬ್ರೇಷನ್ ತಗೊಳಕ್ಕೆ ಹೇಳು ಹಂಗೆ.
ಸರಿ ಸರಿ
ಇವಾಗ ಕಾಲ್ ಮಾಡ್ಬಿಡು, ತಗೋ ಅದು ಒಂದು ಸ್ವಲ್ಪ ಹೊತ್ತು, ಒಂದು ಫೋರ್ ಅವರ್ಸ್ ಅಂತಲ್ಲ ತಗೋ ಅಂತ ಹೇಳು.
ಸರಿ.
ಆಯ್ತು
ಹಾಂ.
ದರ್ಲೆ ಗೊತ್ತೋ ಕೇಳಿಸಲ್ಲ.
ಹಾಂ, ಕೇಳಿಸ್ಕೊಂಡೆ ನೋಡ್ದಾ ಆದರ್ಶು? ಹಾಂ,
ನಾನು ಹೇಳಲ್ಲ ಅಷ್ಟೇ, ಬಿಟ್ಟಾಕು, ತಲೆನೇ ಕೆಡ್ಸ್ಕೊಬೇಡ.
ನೋಡು, ನೀನೇ ಸಾಕ್ಷಿ. ಇವಾಗ ರೆಕಾರ್ಡ್ ಆಗೈತೆ, ತಲೆ ಕೆಡ್ಸ್ಕೊಬೇಡ.
ಏಯ್ ಅದನ್ನೆಲ್ಲ ಮಾತಾಡ್ಬೇಡ, ಬೇಡ ಸುಮ್ಮನೆ.
ಇಲ್ಲ ಇಲ್ಲ, ರೆಕಾರ್ಡ್ ಆಗೈತೆ, ತಲೆ ಕೆಡ್ಸ್ಕೊಬೇಡ.
ಹಾಂ
ಆಯಿತು, ಪ್ರೂಫ್ ಸಿಕ್ತು. Thank you so much ಚಿನ್ನ, ನಿಂಗೆ ಕಾಲ್ ಮಾಡಿ ಮಾತಾಡಿದ್ದಕ್ಕೆ.
ಏ ನೀನ್ ನನಗೆ ಆಮೇಲೆ ಹೇಳ್ಸ್ಬೇಡ, ನನ್ನ ನಾನು ಹೇಳ್ತಿ ಅಂದ್ಬಿಟ್ಟು.
ಇಲ್ಲ ಇಲ್ಲ.